ರಾಜ್ಯ ಯುವ ಪ್ರಶಸ್ತಿಯ ಪುರಸ್ಕೃತ ಎಂ.ಸಿ.ಲಂಕೇಶ್ ಅವರ ತಾಯಿ ಮಹದೇವಮ್ಮ ಅವರ ಸ್ಮರಣಾರ್ಥ ಅಂಗವಾಗಿ ನೆಲದನಿ ಬಳಮಂಗಲ ಮತ್ತು ಅಸೋಸಿಯೇಷನ್ ಆಫ್ ಅಲಯನ್ಸ್ ಸಂಸ್ಥೆ ಇಂಟರ್ನ್ಯಾಷನಲ್ ಜಿಲ್ಲೆ ಮಂಡ್ಯ ಆಯೋಜಿಸಿದ್ದ ರಕ್ತದಾನ ಅಭಿಮಾನ ಮತ್ತು ಆರ್ಥಿಕಾಭಿವೃದ್ಧಿ ಸಸಿ ವಿತರಣೆ ಕಾರ್ಯಕ್ರಮ ತಾಲೂಕಿನ ಮಂಗಲ ಗ್ರಾಮದಲ್ಲಿ ನೆರವೇರಿತು. ಈ ವೇಳೆ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧಿಪತಿ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿ ಮಾತನಾಡಿ, ಮಂಗಲ ಗ್ರಾಮವು ಸಾಕಷ್ಟು ಸಾಧಕರು ಮತ್ತು ಸುಧಾರಕರನ್ನ ನಾಡಿಗೆ ಕೊಟ್ಟಿದೆ. ಸೇವಾ ಕಾರ್ಯಗಳ ಮೂಲಕ ಗ್ರಾಮಕ್ಕೆ ದೊಡ್ಡ ಕೀರ್ತಿ ಹೆಸರನ್ನ ತಂದುಕೊಟ್ಟಿದ್ದಾರೆ. ತಂದೆ ತಾಯಿಯ ಹೆಸರಿನಿಂದ ಮಕ್ಕಳನ್ನ ಸಮಾಜ ಗುರುತಿಸೋದು ಸಹಜ. ಆದರೆ ಸಾಧನೆ ಮಾಡುವ ಮಕ್ಕಳ ಹೆಸರಿನಿಂದ ತಂದೆ ತಾಯಿ ಗ್ರಾಮವನ್ನ ಗುರುತಿಸೋದು ಶ್ಲಾಘನೀಯ ಅಂತ ನುಡಿದರು. ನಿವೃತ್ತ ಜಿಲ್ಲಾಧಿಕಾರಿ ಟಿ ತಿಮ್ಮೇಗೌಡ, ಪರಿಸರ ಸಂಸ್ಥೆಯ ಯೋಗೇಶ್, ರಕ್ತದಾನಿ ನೆಲದನಿ ಬಳಗ ಅಧ್ಯಕ್ಷ ಲಂಕೇಶ್ ಮತ್ತು ತಂಡ ಇಂಥವರು ಸಮಾಜ ಸುಧಾರಕರಾಗಿ, ಮಾರ್ಗದರ್ಶಕರಾಗಿ ಕೀರ್ತಿವಂತರಾಗುತ್ತಾರೆ. ಸಮಾಜ ಸದಾ ಗೌರವಿಸುತ್ತದೆ ಎಂದರು.
ಆಗ ಮಗುವಿಗೆ ಹಾಲು ಕುಡಿತಾ ಕುಡಿತಾ ಭಾವನೆಗಳು ಹೃದಯದಲ್ಲಿ, ಮನಸ್ಸಿನಲ್ಲಿ, ಆ ದೇಹದಲ್ಲಿ ಅಂತರ್ಗತ ಆಗೋದ್ರಿಂದ ಆ ಮಗು ಇಂಥ ಒಂದು ಒಳ್ಳೆ ಕೆಲಸಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದಕ್ಕೆ ಇವತ್ತು ನಿಜವಾಗ್ಲೂ ಮಹಾದೇವಮ್ಮನವರ ಪಾತ್ರ ಬಹಳ ಆಗಿದೆ. ಅವರೊಂದು ಚಿಕ್ಕ ಕುಟುಂಬದ ಹೆಣ್ಮಗಳಾಗಿರ್ಬೋದು, ಆದ್ರೆ ಒಂದು ದೊಡ್ಡ ಕೆಲಸವನ್ನು ಮಾಡಿ ಹೋಗಿದ್ದಾರೆ ಅಂತ ಹೇಳಿ ಎಲ್ಲರೂ ಕೂಡ ಅವರಿಗೆ ಮತ್ತೊಮ್ಮೆ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರೋಣ.
ಬಳಿಕ ಮಾತನಾಡಿದ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಜಿಲ್ಲಾ ರಾಜ್ಯಪಾಲ ಕೆಟಿ ಹನುಮಂತು, ಇಂದು 11ನೇ ದಿನ ಪುಣ್ಯ ಕಾರ್ಯ ನಡೀತಾ ಇದೆ. ಈ ದಿನದಲ್ಲಿ ರಕ್ತದಾನ, ಸಸ್ಯದಾನ ಮೂಲಕ ಮಾದರಿ ತಿಥಿ ಕಾರ್ಯ ನಡೀತಾ ಇರೋದು ನಿಜಕ್ಕೂ ಶ್ಲಾಘನೀಯ ಎಂದರು. 73ನೇ ಬಾರಿ ರಕ್ತದಾನ ಮಾಡಿದ್ದು, ತಮ್ಮ ತಾಯಿಯ ಪುಣ್ಯ ಕಾರ್ಯದಲ್ಲಿಯೂ ರಕ್ತದಾನ ಮಾಡಿರೋದು ಉತ್ತಮ ಕಾರ್ಯಕ್ರಮವಾಗಿದೆ. ನಾವೆಲ್ಲರೂ ಅವರಿಗೆ ಆಭಾರಿಯಾಗಿರಬೇಕಾಗಿದೆ ಅಂತ ಹೇಳಿದರು.
ನಿಜವಾಗ್ಲೂ ಕೂಡ ಇವೆರಡು ಕೆಲಸಗಳು ಇತ್ತೀಚಿನ ದಿನಮಾನಗಳಲ್ಲಿ ಬಹಳ ಅಗತ್ಯವಾದಂಥ ಕೆಲಸ. ಹಾಗಾಗಿ ಈ ಒಂದು ತಾಯಿಯ ಪುಣ್ಯ ಕಾರ್ಯವನ್ನು ಈ ರೀತಿ ವಿಶೇಷವಾಗಿ ಆಚರಣೆ ಮಾಡ್ತಾ ಇರ್ತಕ್ಕಂಥ ನಮ್ಮ ಮಂಗಳ ಲಂಕೇಶ್ ಅವರು ಇಡೀ ಎಲ್ರಿಗೂ ಕೂಡ ಮಾದರಿ ಆಗ್ತಾರೆ. ನಮ್ಮ ಮನೆಗಳಲ್ಲಿ ದಿನನಿತ್ಯ ಒಂದಲ್ಲ ಒಂದು ಈ ರೀತಿಯ ಪುಣ್ಯ ಕಾರ್ಯಕ್ರಮಗಳಾಗ್ತವೆ. ಆ ಕಾರ್ಯಕ್ರಮಗಳಾದಾಗ ಎಲ್ಲರೂ ಕೂಡ ಲಂಕೇಶ್ರವರ ಮಾದರಿಯನ್ನು ಅನುಸರಿಸಬೇಕು ಅಂತೇಳಿ ನಾನಾದರೂ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂತಂದರೆ ಇವತ್ತೀಗಾಗಲೇ ನಮ್ಮ ಕೆಂಪರಾಜ್ ಅವರು ಹೇಳಿದ್ರು, ಇವತ್ತು ಎಷ್ಟು ಪರಿಸರ ಮಾಲಿನ್ಯ ಆಗಿದೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಪ್ರತಿನಿತ್ಯ ಇವತ್ತು ಹವಾಮಾನ ಬದಲಾವಣೆ ಅಂತ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ.
ಇದೇ ಸಂದರ್ಭದಲ್ಲಿ ಮಿಮ್ಸ್ನ ರಕ್ತನಿಧಿ ಕೇಂದ್ರದ ಸಿಬ್ಬಂದಿಗಳು 25ಕ್ಕೂ ಹೆಚ್ಚು ರಕ್ತದಾನಿಗಳಿಂದ ರಕ್ತವನ್ನು ಸಂಗ್ರಹಿಸಿಕೊಂಡರು. ಆರ್ಥಿಕ ಅಭಿವೃದ್ಧಿಯ ಸಸ್ಯಗಳನ್ನು ಗಣ್ಯರು ವಿತರಿಸಿದರು. ಗಾಯಕ ಶಿವಾರ ಉಮೇಶ್ ಮತ್ತು ತಂಡದವರು ಗೀತನಮನ ಸಮರ್ಪಿಸಿದರು. ಕಾರ್ಯಕ್ರಮದಲ್ಲಿ ಎಂಜಿನಿಯರ್ ಕೆಂಪರಾಜು, ಅಧಿಕಾರಿ ಕೋಮಲ್ ಕುಮಾರ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ತಗಳಿ ವೆಂಕಟೇಶ್, ನೆಲದನಿ ಬಳಗದ ಗೌರವಾಧ್ಯಕ್ಷೆ ರುಕ್ಮಿಣಿ ಶಂಕರೇಗೌಡ, ಪದಾಧಿಕಾರಿಗಳಾದ ಕುಮಾರ್ ಗೌಡ, ಮಹದೇವು, ವಕೀಲ ಶ್ರೀನಿವಾಸ್, ಪ್ರತಾಪ್, ನಂಜುಂಡ, ಕಿಲಾರ ಸುರೇಶ್, ಗ್ರಾಮದ ಮುಖಂಡರು ಹಾಜರಿದ್ದರು.